ಅದು ನಾನು ಇವಾಗ ಬರಬೇಕಾದ್ರೆ ಟಿ ವಿಯಲ್ಲಿ ನೋಡಿದ್ದು ನನಗೂ ಗೊತ್ತಿಲ್ಲ ನಿನ್ನೆ ಸಾಯಂಕಾಲ ಆಗಿರೋ ಇನ್ಸಿಡೆಂಟು ನೀವು ಮಾಧ್ಯಮದಲ್ಲಿ ತೋರಿಸಿರೋದು ಈ ಥರ ಹಿಂಗೆ ಗಲಾಟೆ ಆಗಿದೆ ಮತ್ತು ಯಾವುದೋ ಬ್ಯಾನರು ಕಟ್ಔಟ್ರು ವಿಚಾರದಲ್ಲಿ ಅಂತ ಹೇಳಿ ಪಾಪ ಯಾರೋ ಚಂದ್ರಶೇಖರ್ ರಾಜಶೇಖರ್ ಅಂತ ಒಬ್ಬ ಹುಡುಗ ತೀರ್ಕೊಂಡು ಹೋಗಿದ್ದಾನೆ ಕಾಂಗ್ರೆಸ್ ಕಾಂಗ್ರೆಸ್ ಕಾರ್ಯಕರ್ತ ಅಂಥೇಳಿ ನೀವೇ ತೋರಿಸ್ತಾ ಇದ್ದೀರಾ ಸಿ ಯಾರೇ ಆದ್ರೂ ಯಾರು ಕೂಡ ಈ ಥರ ಹಂತಕ್ಕೆ ಹೋಗಬಾರ್ದು ಇದು ಮುಂಚೆ ಅವ್ರಿಗೆ ಪರಂಪರೆ ಏನಾದ್ರು ಆ ಥರದ್ದು ಸ್ವಭಾವ ಮುಂಚೆಯಿಂದಲೂ ಕೂಡ ಇದೆ ಅಲ್ಲಿ ತಮಗೆ ಗೊತ್ತಿದೆ ನಾನು ಯಾರನ್ನೂ ಬ್ಲೇಮ್ ಮಾಡೋದು ಒಬ್ಬ ಸಚಿವನಾಗಿ ನಂದು ತಪ್ಪಾಗ್ತದೆ ಯಾರೇ ಕಾನೂನನ್ನು ಕೈಗೆ ತಗೊಂಡಿದ್ದಾರೆ ಅಂತ ಹೇಳಿದರೆ ಅವ್ರ ವಿರುದ್ಧ ಶಿಕ್ಷೆ ಆಗಬೇಕು ಇದು ಯಾವಾಗಲೂ ಅಷ್ಟೇ ನ್ಯಾಯ ಗೆಲ್ಲಬೇಕೆ ಹೊರತು ಕಾನೂನು ಗೆಲ್ಲಬೇಕೆ ಹೊರತು ಈ ಥರ ಎಲ್ಲ ಹೋಗಿ ಹೋಗ್ಬಿಟ್ರೆ ತಪ್ಪಾಗ್ತದೆ ಅಮಾಯಕರು ತೊಂದರೆ ಆಗುತ್ತೆ ಗಲಾಟೆ ಆಗ್ತಕ್ಕಂಥದ್ದು ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ಮು ಐ ಥಿಂಕ್ ಇಫ್ ಸಂಬಡಿ ಈಸ್ ಟ್ರೈಂಗ್ ಟು ಕ್ರಿಯೇಟ್ ಅ ಲಾ ಆ್ಯಂಡ್ ಪ್ರಾಬ್ಲಮ್ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ಮು ದೇ ಹ್ಯಾವ್ ಟು ಬಿ ಡೆಲ್ಟ್ ಭಾಳ ಸ್ಟ್ರಿಕ್ಟಾಗಿ ಡೀಲ್ ಮಾಡಬೇಕಾಗುತ್ತೆ ಅದು ಕಾನೂನು ಮಾಡುತ್ತೆ ಅಂತೇಳಿ ವಿಶ್ವಾಸ ಇದೆ ಈ ಟೈಮಲ್ಲಿ ನಾನು ಏನೇ ಹೇಳೋದಾದ್ರೂ ಸ್ವಲ್ಪ ತಪ್ಪಾಗ್ಬೋದು ಕರೆಕ್ಟಾಗಿ ತಿಳ್ಕೊಂಡು ಹೇಳ್ತೀನಿ ಬಟ್ ಕಾನೂನಲ್ಲಿ ಯಾರೇ ತಪ್ಪು ಮಾಡಿದ್ರೂ ಅವ್ರು ಏನೋ ಗುಂಡೆಲ್ಲ ಸಿಕ್ಕಿದೆ ಅದು ಶೆಲ್ಸ್ ಎಲ್ಲ ಸಿಕ್ಕಿದೆ ಅಂತೇಳಿ ಫೈರಿಂಗ್ ಬೇರೆ ಇದೆ ಪ್ರೈವೇಟ್ ಅವ್ರು ಯಾರೋ ಫೈರ್ ಮಾಡಿದ್ದಾರೆ ಅಂತ ಹೇಳಿ ಹೇಳಿದ್ದಾರೆ ಅದಕ್ಕೆ ಇದೆಲ್ಲ ಮಾಧ್ಯಮದ ಮೂಲಕನೇ ನಮಗೆ ಸಿಕ್ಕಿದ್ದು ನಾನು ಯಾವುದೇ ಅಧಿಕಾರಿ ಆಗಿ ಯಾವ ಕಡೆಯಿಂದನೂ ನಾನು ವೈಯಕ್ತಿಕವಾಗಿ ಮಾಹಿತಿ ತೊಗೊಂಡಿಲ್ಲ ಈಗ ಬರಬೇಕನ್ನೋ ನಾನು ಕಾರಲ್ಲಿ ನೋಡಿದ್ದು ನಾನು ನನಗೂ ಗೊತ್ತಿರಲಿಲ್ಲ ಅದಕ್ಕೆ ಏನೇ ಆದ್ರೂ ಸ್ಟ್ರಿಕ್ಟ್ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೊಳ್ತಾರೆ ಅಂತೇಳಿ ವಿಶ್ವಾಸ ಇದೆ ನೋಡಿ ನೋಡಿ ಇದನ್ನು ಮಾನ್ಯ ಉಪಮುಖ್ಯಮಂತ್ರಿಗಳು ಕೆಲವು ತೀರ್ಮಾನಗಳನ್ನು ಅವರು ಮಾಧ್ಯಮದಲ್ಲಿ ಹೇಳಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ಯಾರ್ಯಾರಿಗೆ ಅರ್ಹತೆ ಇದೆ ಅವರಿಗೆ ನಾವು ಸಹಕಾರ ಮಾಡೋದು ನಮ್ಮ ಕರ್ತವ್ಯ ಅವ್ರು ಯಾವ ದೇಶದವರು ಯಾವ ರಾಜ್ಯದವರು ಅದೆಲ್ಲ ಬರೋದಿಲ್ಲ ಕಾನೂನಲ್ಲಿ ಅವರಿಗೆ ಸಹಕಾರ ಮಾಡ್ತಕ್ಕಂಥದ್ದು ಬಿಕಾಸ್ ಅದು ಇಲ್ಲಿಗಲ್ ಇದ್ದಾರೆ ಅಂಥೇಳಿ ಅದನ್ನು ಒಡೆದಿರೋದ್ರಿಂದ ಯಾರ್ಯಾರಿಗೆ ಅರ್ಹತೆ ಬರುತ್ತೆ ಯಾರ್ಯಾರು ಸುಮಾರು ವರ್ಷದಿಂದ ಇದ್ದಾರೆ ಅವರಿಗೆ ಅರ್ಹತೆ ಇರೋರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿರೋದ್ರಿಂದ ನಾನು ಅದನ್ನು ಮತ್ತೆ ಪ್ರತಿಪಾದಿಸೋದು ತಪ್ಪಾಗ್ತದೆ ಅಂತೇಳಿ ಭಾವಿಸ್ತೀನಿ ಅದನ್ನ ಕರೆಕ್ಟಾಗಿ ಅವ್ರಿಗೆ ಯಾರಿಗೆ ಅರ್ಹತೆ ಇದೆ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳ ತೀರ್ಮಾನದ ರೀತಿಯಲ್ಲಿ ಆಗ್ತದೆ ಇವತ್ತೇನಿಲ್ಲ ಈಗ ಮತ್ತೆ ವಾಟ್ರಾ ಲೊಕೇಶನ್ಸು ಮತ್ತು ಮೀಟಿಂಗ್ ಮಾಡೇ ಮಾಡಬೇಕು ಅಂಥ ಸೀರಿಯಸ್ ತೊಂದರೆ ಆಗೋದಿಲ್ಲ ಎಲ್ಲರೂ ಅಭಿಪ್ರಾಯ ತಗೊಂಡು ಎಲ್ಲರಿಗೂ ಸಮಾಧಾನದಿಂದ ಯಾವ ರೀತಿ ವಾಟರ್ ಅಲೋಕೇಶನ್ ಆಗಬೇಕೋ ಆ ರೀತಿ ಮಾಡ್ತಕ್ಕಂಥದ್ದು ವ್ಯವಸ್ಥೆಯನ್ನು ಮಾಡೋದು ಮೀಟಿಂಗ್ ಮುಗಿಸ್ಕೊಡ್ತೀವಿ ಅದೇನು ಏನು ತೊಂದರೆ ಇಲ್ಲ ರೈತರು ಎಲ್ಲರೂ ಬಂದಿರ್ತಾರೆ ಅವರವರ ಅಭಿಪ್ರಾಯಗಳನ್ನು ಮತ್ತು ಅವರಿಗೆ ಯಾವ ರೀತಿ ನೀರಿನ ವ್ಯವಸ್ಥೆ ಬೇಕಾಗ್ತದೆ ಅದು ಹೇಳಿದಾಗ ಅದನ್ನು ತೀರ್ಮಾನವನ್ನು ತಗೊಂಡು ಸರಿಯಾಗಿ ಆಗಿಲ್ಲ ಅನ್ನೋದು ಆರೋಪ ಇದೆ ಸರ್ ಇನ್ನೂ ನೀರು ಲೀಕೇಜ್